Hi hello, welcome back to Amitha's Kitchen and Lifestyle. ಎಲ್ಲರಿಗೂ ಅಡ್ವಾನ್ಸ್ ಆಗಿ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಗಣೇಶನ ಹಬ್ಬ ಅಂತ ಹೇಳುವಾಗ ನೆನಪಿಗೆ ಬರೋದಂದರೆ ಕರ್ಜಿಕಾಯಿ ಅಲ್ಲ ಸ್ನೇಹಿತರೆ. ಹಾಗೆ ಇವತ್ತು ನಾವು ರವೆ ಹಾಕಿ ಒಂದು ಗರಿ ಗರಿಯಾದ ಕರ್ಜಿಕಾಯಿ ಮಾಡುವ. ಇದನ್ನು ಎಷ್ಟೇ ದಿವಸ ಇಡೀ ಟೇಸ್ಟಲ್ಲಿ ಮತ್ತು ಕ್ರಿಸ್ಪಿನೆಸ್ನಲ್ಲಿ ವ್ಯತ್ಯಾಸ ಇರುವುದಿಲ್ಲ. ಹಾಗಾದರೆ ಬನ್ನಿ ಅಮಿತಾಸ್ ಕಿಚನಿಗೆ ಹೋಗುವ, ರೆಸಿಪಿ ನೋಡಿಕೊಂಡು ಬರುವ. ರೆಸಿಪಿ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಹೊಸ ಪ್ರೀತಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ.
ಮೈದಾ ತಗೊಳ್ಳುವ. ಈ ಕಪ್ಪಲ್ಲಿಗ ಒಂದು ಕಪ್ಪು ಮೈದಾ ಹಾಕಿದೆ. ಈಗ ಎರಡನೇ ಕಪ್ಪು ಮೈದಾ ಹಾಕ್ತಾ ಇದ್ದೇನೆ. ಚಿರೋಟಿ ರವೆ, ಸಣ್ಣ ರವೆ ಹೇಳ್ತೇವಲ್ಲ, ಅದು ಬಾಂಬೆ ರವೆ ಅಲ್ಲ, ನಮ್ಮ ಉಪ್ಪಿಟ್ಟು ರವೆ ಅಲ್ಲ, ಬರೀ ಸಣ್ಣ ರವೆ, ಚಿರೋಟಿ ರವೆ ಕಾಲು ಕಪ್ಪಿನಷ್ಟು ಹಾಕಿಕೊಂಡಿದ್ದೇನೆ. ಇದಕ್ಕೀಗೊಂದು ಅರ್ಧ ಟೀ ಸ್ಪೂನ್ನಷ್ಟು ಸಕ್ಕರೆಯನ್ನು ಸೇರಿಸ್ತಾ ಇದ್ದೇನೆ. ಒಂದು ಕಾಲು ಟೀ ಸ್ಪೂನ್ನಷ್ಟು ಉಪ್ಪನ್ನು ಕೂಡ ಹಾಕ್ತಾ ಇದ್ದೇನೆ. ಈಗ ಇದಕ್ಕೆ 1 ಟೇಬಲ್ ಸ್ಪೂನು ತುಪ್ಪವನ್ನು ಕೂಡ ಸೇರಿಸಿಕೊಳ್ಳುವ. ಒಂದು ಚೆನ್ನಾಗಿ ಅಂತೆ ಮಿಕ್ಸ್ ಮಾಡಿಕೊಳ್ಳುವ. ನೀರು ಹಾಕೋದು ಬೇಡ, ಮೊದಲಿಗೆ ಹಾಗೆ ನಾವಿಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಚಿರೋಟಿ ರವೆ, ಮೈದಾ, ಉಪ್ಪು, ಸಕ್ಕರೆ, ತುಪ್ಪ ಚೆನ್ನಾಗಿ ಒಮ್ಮೆ ಬೆರೀಲಿ. ಆ ನಂತರ ನೀರು ಸೇರಿಸಿಕೊಂಡು ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಿಕೊಳ್ಳುವ. ಚೆನ್ನಾಗಿ ಒಂದಕ್ಕೊಂದು ಬೆರೆಯುವ ಹಾಗೆ ಕಲಸಿಕೊಳ್ಳುವ ಮೊದಲಿಗೆ. ಇದಕ್ಕೆ ನಾನು ಸ್ವಲ್ಪ ಸ್ವಲ್ಪವೇ ಸ್ವಲ್ಪ ಉಗುರು ಬಿಸಿ ನೀರನ್ನು ಹಾಕಿಕೊಂಡು ಕಲಸಿಕೊಳ್ಳುವ. ಉಗುರು ಬಿಸಿ ನೀರು, ಜಾಸ್ತಿ ಬೇಡ, ಬಿಸಿ ಬೇಡ. ಹಾಕಿ ಸ್ವಲ್ಪ ಸ್ವಲ್ಪವನ್ನೇ ಹಾಕಿಕೊಂಡು ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಿಕೊಂಡ್ರೆ ಒಂದು 2 ಟೀ ಸ್ಪೂನ್ನಷ್ಟು ಕೊಬ್ಬರಿ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ. 2 ಟೀ ಸ್ಪೂನ್ನಷ್ಟು ಕೊಬ್ಬರಿ ಎಣ್ಣೆಯನ್ನು ಹಾಕಿ ಒಮ್ಮೆ ಚೆನ್ನಾಗಿ ನಾದಿಕೊಳ್ಬೇಕು. ನಾವು ಹಿಟ್ಟನ್ನು ನಾದಿಕೊಳ್ಳೋದ್ರಲ್ಲಿ ಉಂಟು. ಇವಾಗ ನೋಡಿ, ಹಿಟ್ಟನ್ನು ನಾದಿಕೊಂಡಾಯಿತು. ಈಗ ಸಾಫ್ಟ್ ಆಗಿರಬೇಕು ಹಿಟ್ಟು, ಒಂಥರ ಬೆಣ್ಣೆಯಾಗೆ ಆಗ್ತದೆ. ಆ ರೀತಿ ಹಿಟ್ಟನ್ನು ಗಟ್ಟಿಯೇ ಬೇಕು, ತೆಳ್ಳಗೆ ಮಾಡಲಿಕ್ಕಿಲ್ಲ. ನೋಡಿ, ಕಲಸಿಕೊಂಡಾಯಿತು. ಇನ್ನು ಇದನ್ನೊಂದು 20 ನಿಮಿಷ ಹೀಗೆ ಮುಚ್ಚಿಡುವ. ಒಂದು ಕೊಬ್ಬರಿಯನ್ನು, ಒಣ ಕೊಬ್ಬರಿಯನ್ನು ಹೀಗೆ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೇನೆ. ಇದನ್ನು ನಾವು ಮಿಕ್ಸರ್ ಜಾರಿಗೆ ಹಾಕಿ ಪುಡಿ ಮಾಡಿಕೊಳ್ಳುವ. ಪೌಡ್ರ್ ಬೇಡ, ಒಂದು ಸ್ವಲ್ಪ ತರಿ ತರಿ ಇರಲಿ, ಪರವಾಗಿಲ್ಲ. ಇದನ್ನೆಲ್ಲ ಮಿಕ್ಸರ್ ಜಾರಿಗೆ ಈಗ ಹಾಕ್ಕೊಳ್ಳುವ. ಇವಾಗ ನೋಡಿ, ಕೊಬ್ಬರಿಯನ್ನು ಪೌಡ್ರ್ ಮಾಡಿಕೊಂಡಾಯಿತು. ಈ ರೀತಿ ಮಾಡಿಕೊಂಡಿದ್ದೇನೆ. ತುಂಬ ನೈಸ್ ಬೇಡ. ನಿಮಗೆ ಕಪ್ಪಲ್ಲಿ ಹೇಳಬೇಕಂದ್ರೆ ಈ ಕಪ್ಪಲ್ಲಿ 2 ಕಪ್ಪು, ಫುಲ್ಲು 2 ಕಪ್ಪು ತೆಂಗಿನ ತುರಿ ಉಂಟು, ಕೊಬ್ಬರಿ ತುರಿ ಉಂಟು. ಅದೇ ಕಪ್ಪಲ್ಲಿ ನೋಡಿ ಬೆಲ್ಲದ ಹುಡಿ 1 ಕಪ್ ತಗೊಂಡಿದ್ದೇನೆ. ಫುಲ್ಲು 1 ಕಪ್ಪು ಬೆಲ್ಲದ ಹುಡಿ ಉಂಟು ಈ ಕಪ್ಪಲ್ಲಿ. 2 ಕಪ್ಪು ತೆಂಗಿನಕಾಯಿ ತುರಿಗೆ 1 ಕಪ್ಪು ಬೆಲ್ಲ, ಅಂದರೆ ಫುಲ್ಲು 1 ಕಪ್ಪು ಬೆಲ್ಲ ಹಾಕಿದ್ದೇನೆ. ಇವಾಗ ಇದಕ್ಕೆ 2 ಟೇಬಲ್ ಸ್ಪೂನ್ನಷ್ಟು ಹುರಿದ ಬಿಳಿ ಎಳ್ಳನ್ನು ಕೂಡ ಹಾಕ್ತಾ ಇದ್ದೇನೆ. 1 ಟೇಬಲ್ ಸ್ಪೂನ್ನಷ್ಟು ಹುರಿದ ಗಸಗಸೆಯನ್ನು ಕೂಡ ಹಾಕ್ತಾ ಇದ್ದೇನೆ.
ಹಾಗೆ ಫ್ಲೇವರಿಗೆ ಅಂತ ಏಲಕ್ಕಿ ಪೌಡ್ರನ್ನು ಕೂಡ ಸೇರಿಸ್ತಾ ಇದ್ದೇನೆ. ಹಾಗೆ ಇಲ್ಲಿ ಒಂದು 3/4 ಬೌಲ್ನಷ್ಟು ಪುಟಾಣಿ ಕಡಲೆಯನ್ನು ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡಿದ್ದೇನೆ. ಇದನ್ನೀಗ ಮಿಕ್ಸರ್ ಜಾರಿಗೆ ಹಾಕಿ ಪೌಡ್ರ್ ಮಾಡಿಕೊಳ್ಳುವ. ನಯಾ ಪೌಡ್ರ್ ಬೇಡ, ತರಿ ತರಿ ಇರಲಿ. ಇಲ್ಲಿ ಪೌಡ್ರ್ ಮಾಡಿಕೊಂಡಂಥ ಪುಟಾಣಿ ಕಡಲೆ ಇಲ್ಲ ಕಡಲೆ ಪಪ್ಪು ಅದರ ಪೌಡ್ರನ್ನು ಕೂಡ ಹಾಕಿಕೊಂಡು ಮತ್ತು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಚೆನ್ನಾಗಿ ಒಂದಕ್ಕೊಂದು ಬೆರೆಯುವ ಹಾಗೆ ಈ ಬೆಲ್ಲ ಇದೆಲ್ಲ ಚೆನ್ನಾಗಿ ಕಡಲೆ ಹಿಟ್ಟು, ಕಡಲೆ ಪಪ್ಪು, ಕಡಲೆ ಪೌಡ್ರು, ತೆಂಗಿನಕಾಯಿ ತುರಿ ಎಲ್ಲ ಕೂಡ ಒಂದಕ್ಕೊಂದು ಚೆನ್ನಾಗಿ ಬೆರೆಯುವ ಹಾಗೆ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿ ಮಿಕ್ಸ್ ಮಾಡಿ ಆಯಿತು. ನೋಡಿ ಉದುರು ಉದುರು ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡಾಯಿತು. ನೋಡಿ ಹೂರಣ ಹೀಗೆ ಉಂಟು, ಉದುರು ಉದುರು ಉಂಟು. 2 ಕಪ್ಪು ಅಕ್ಕಿ, 2 ಕಪ್ಪು ಕೊಬ್ಬರಿಗೆ 1 ಕಪ್ಪಿನಷ್ಟು ಬೆಲ್ಲ ಹಾಕಿದ್ದೇನೆ. ಹೀಗೆ ನಮ್ಮ ಹೂರಣ ಕೂಡ ರೆಡಿ. ಇಲ್ಲಿಂದ ಸಣ್ಣ ಸಣ್ಣ ಉಂಡೆ ತಕ್ಕೊಳ್ಳ, ತಕ್ಕೊಂಡು ಚೆನ್ನಾಗಿ ಹೀಗೊಮ್ಮೆ ನಾದಿಕೊಳ್ಬೇಕು ಕೈಯಲ್ಲಿ. ಆನಂತರ ಚಪಾತಿ ಆನಂತರ ಪೂರಿ ರೀತಿ ಲಟ್ಟಿಸ್ಕೊಂಡ್ರೆ ಆಯಿತು. ವಾಶ್ ಮಾಡ್ಬೋದು. ನೋಡಿ ಈ ರೀತಿ ಮಾಡಬೇಕು. ನೋಡಿ ತುಂಬ ದಪ್ಪ ಮಾಡೋದು ಬೇಡ, ನಾವು ಪೂರಿ ಮಾಡ್ತೀವಲ್ಲ ಅದೇ ಹದಕ್ಕೆ ಮಾಡಿಕೊಂಡ್ರೆ ಆಯಿತು. ಫಸ್ಟಿಗೊಂದು 4-5 ಹೀಗೆ ಪೂರಿಯನ್ನು ಮಾಡಿಕೊಳ್ಳುವ.
ಈಗ ಕರ್ಜಿಕಾಯಿ ಮೌಳಿಗೆ ಸ್ವಲ್ಪ ಎಣ್ಣೆಯಿಂದ ಗ್ರೀಸ್ ಮಾಡಿಕೊಂಡ್ರೆ ಆಗ್ತದೆ, ಇಲ್ಲದಿದ್ದರೂ ಆಗ್ತದೆ. ಮಾಡಿಕೊಂಡ್ರೆ ಸುಲಭವಾಗಿ ಎದ್ದು ಬರ್ತದೆ. ಹಾಗೆ ಪೂರಿಯನ್ನು ಇಟ್ಟು ನೋಡಿ, ಇದರ ಮಿಡಲ್ಲಿಗೆ ಇಲ್ಲಿ ಹೂರಣವನ್ನು ತುಂಬಿಸ್ಕೊಳ್ಬೇಕು. ಎಡ್ಜಿಗೆ ಬೀಳಬಾರ್ದು. ಎಡ್ಜಲ್ಲಿದ್ದರೆ ಈಗ ಅಂಟಿಸುವಾಗ ಉಂಟಲ್ಲ, ಅಂಟಿಸಿದ ನಂತರ ಎಣ್ಣೆಯಲ್ಲಿ ಹಾಕುವಾಗ ಕೆಲವೊಂದು ಸಲ ಬಿಟ್ಟುಕೊಳ್ತದೆ. ಬಿಟ್ಟ ನಂತರ ಎಣ್ಣೆ ಪೂರ್ತಿ ಅದು ಹರಡಿಕೊಳ್ತದೆ, ಅಂದರೆ ಸ್ವಲ್ಪ ಎಣ್ಣೆ ಹಾಳಾಗ್ತದೆ. ಹಾಗೆ ಇಲ್ಲಿ ಅಂಟಿಸುವಾಗ ನಾವು ಜಾಗ್ರತೆ ಮಾಡಿ ಅಂಟಿಸ್ಕೊಳ್ಬೇಕಾಗ್ತದೆ. ಹೆಚ್ಚಿಗೆ ಕನಕವನ್ನು ತಗೊಂಡ್ರೆ ಆಯಿತು. ನೋಡಿ ಈ ರೀತಿ ಶೇಪ್ ಬರ್ತದೆ. ನೋಡಿ ಚೆನ್ನಾಗಿ ಶೇಪ್ ಬರ್ತದೆ. ನೋಡಿ ಹೀಗೆ ಒಂದು ನಮಗೆ ಒಂದು ಸಲ ಹಾಕಲಿಕ್ಕೆ ಎಷ್ಟು ಬೇಕೋ ಅಷ್ಟನ್ನು ನಾವು ಫಸ್ಟಿಗೆ ರೆಡಿ ಮಾಡಿ ಇಟ್ಕೊಂಡ್ರೆ ಆಯಿತು. ಮತ್ತು ಜಾಸ್ತಿ ಚಪಾತಿಯ ಪೂರಿಯನ್ನು ಮಾಡಿ ಇಡೋದು ಬೇಡ, ಅಂದರೆ ಡ್ರೈ ಆಗಬಾರ್ದು. ಒಂದು ವೇಳೆ ನಮ್ಮಲ್ಲಿ ಮೌಲ್ಡ್ ಇಲ್ಲದಿದ್ದರೆ ಕೈಯಿಂದ ಕೂಡ ಮಾಡಿಕೊಳ್ಬೋದು. ನೋಡಿ ಹೀಗೆ ಹೂರಣವನ್ನು ಹಾಕಿ ನಂತರ ಸೈಡಿಗೆ ನೀರಿನ ಪಸೆ ಮಾಡಿಕೊಳ್ಬೇಕು. ನೀರಿಲ್ಲದ್ರೆ ಹಾಲು ಹಾಕಿದರೆ ಆಗ್ತದೆ. ಅನಂತರ ಒಂದನ್ನೊಂದು ಅಂಟಿಸ್ಕೊಳ್ಬೇಕು. ಸೈಡು ಚೆನ್ನಾಗಿ ಅದಕ್ಕೆ ಅಂಟಿಸ್ಕೊಳ್ಬೇಕು. ನೋಡಿ ಹೀಗೆ ಚೆನ್ನಾಗಿ ಒತ್ತಿ ಅಂಟಿಸಿಕೊಂಡ್ರೆ ಆಯಿತು. ಆನಂತರ ಸೈಡಿಂದ ಡಿಸೈನ್ ಹಾಕಬೇಕು. ಹೀಗೆ ನೋಡಿ ಅದನ್ನೆಲ್ಲ ಮಡಚಿಕೊಂಡು ಬಂದರೆ ಆಯಿತು. ಇಲ್ಲಿ ನನಗೆ ವೀಡಿಯೋಕ್ಕೆ ಅಷ್ಟು ಕರೆಕ್ಟ್ ಆಗೋದಿಲ್ಲ. ಹಾಗೆ ಹೀಗೆಲ್ಲ ಒಂದಕ್ಕೊಂದು ಹೀಗೆ ಮಡಚಿಕೊಂಡು ಬಂದರೆ ಉಂಟಲ್ಲ, ಡಿಸೈನ್ ಚೆನ್ನಾಗಿ ಡಿಸೈನ್ ಬರ್ತದೆ. ಇದರಲ್ಲಿ ಇಷ್ಟೊಂದು ಕರೆಕ್ಟ್ ಆಗಲಿಲ್ಲ. ನೋಡಿ ಇಲ್ಲಿ ನೋಡಿ ಹೀಗೆ ಸೈಡಿಂದೆಲ್ಲ ಡಿಸೈನ್ ಕೊಟ್ಟರೆ ಆಯ್ತು. ನೋಡಿ ಹೀಗೆ ನಮ್ಮಲ್ಲಿ ಮೌಲ್ಡ್ ಇಲ್ಲದಿದ್ದರೆ ಉಂಟಲ್ಲ, ಈ ರೀತಿ ಕೂಡ ಮಾಡ್ಬೋದು. ನೋಡಿ ಇದು ಕೂಡ ಚೆನ್ನಾಗಿ ಟೇಸ್ಟ್ ಆಗಿರ್ತದೆ ತಿನ್ನಲಿಕ್ಕೆ. ಇದು ಕೂಡ ಸೇಮ್ ಒಂದೇ ರೀತಿ ಇರ್ತದೆ ಟೇಸ್ಟ್ ಅಲ್ಲ. ನೋಡಿ ಹೀಗೆಲ್ಲ ಮಾಡಿ ಇಟ್ಟರೆ ಆಯ್ತು. ನೋಡಿ ಇದು ಕೂಡ ಚೆನ್ನಾಗಿ ಬಂದಿದೆ. ನೋಡಿ ಹಾಗೆ ಇಲ್ಲಿ ಈಗ ನಾವು ಎಣ್ಣೆ ಕಾದಿದ ಅಂತ ಚೆಕ್ ಮಾಡುವ. ಹಸಿ ಕನಕವನ್ನು ಇಲ್ಲಿ ಹಾಕಿದ್ದೇನೆ. ಎಣ್ಣೆ ಹಾಕಿದ ತಕ್ಷಣ ಮೇಲೆ ಬಂದರೆ ಎಣ್ಣೆ ಕಾದಿದೆ ಅಂತ ನಮಗೆ ಅಂದಾಜಾಗ್ತದೆ. ಹಾಗೆ ಇಲ್ಲಿ ಕಾದ ಎಣ್ಣೆಗೆ ಒಂದೊಂದೇ ಕರ್ಜಿಕಾಯನ್ನು ಹಾಕುವ. ಒಂದ್ಸಲ ಎಷ್ಟು ಬಾಣೆಯಲ್ಲಿ ಹಿಡಿಸ್ತದೆ ಅಷ್ಟು ಮಾತ್ರ ಹಾಕಿಕೊಂಡ್ರೆ ಆಯಿತು. ಬೆಂಕಿ ಈಗ ಜಾಸ್ತಿ ಇರಲಿ. ಹಾಗೆ ನಂತರ ಬೆಂಕಿಯನ್ನು ಹದವಾಗಿ ಇಟ್ಟುಕೊಳ್ಬೇಕು.
ಇಲ್ಲಿ ಕರ್ಜಿಕಾಯಿನೆಲ್ಲ ಹಾಕಿದ ತಕ್ಷಣ ಎಲ್ಲವನ್ನು ಕೂಡ ಮಗುಚಿ ಹಾಕಿಕೊಂಡ್ರೆ ಆಯಿತು. ಹಾಗೆ ಬಿಟ್ಟರೆ ಉಂಟಲ್ಲ, ಮೇಲಿಂದ ಗುಳ್ಳೆ ಹಾಗೆ ಬರ್ತದೆ. ಹಾಗೆ ಬರಲಿಕ್ಕೆ ಬಿಡಬಾರ್ದು. ಅನಂತರ ಒಂದೊಂದೇ ಹೀಗೆ ತಿರುಗಿಸಿಕೊಂಡು ಕಾಯಿಸಿಕೊಂಡ್ರೆ ಆಯಿತು. ಬೆಂಕಿಯನ್ನು ಹದವಾಗಿ ಇಟ್ಟುಕೊಳ್ಬೇಕು. ಜಾಸ್ತಿ ಬೆಂಕಿ ಇಟ್ಟು ಕಾಯಿಸಿದ್ರೆ ಉಂಟಲ್ಲ, ಹೊರಗಿಂದ ಮಾತ್ರ ಅದು ಕಲರ್ ಚೇಂಜ್ ಆಗ್ತದೆ ಹೊರತು ಒಳಗೆ ಕ್ರಿಸ್ಪಿ ಆಗಿರುವುದಿಲ್ಲ, ಮೆತ್ತಗಾಗ್ತದೆ. ತೆಗೆದು ಒಂದು ಸ್ವಲ್ಪ ಹೊತ್ತಲ್ಲೇ ಅದು ಮೆತ್ತಗಾಗ್ತದೆ, ನಾರಾಗ್ತದೆ.
ಬೆಂಕಿಯನ್ನು ಹದವಾಗಿ ಮೀಡಿಯಂ ಫ್ಲೇಮಲ್ಲಿ ಇಟ್ಟು ಕಾಯಿಸಿಕೊಂಡ್ರೆ ಆಯಿತು.
ಅನಂತರ ಹದವಾಗಿ ಬೆಂಕಿಯಲ್ಲಿಟ್ಟು ನಿಧಾನಕ್ಕೆ ಕಾಯಿಸಿಕೊಂಡು ಮಗುಚಿ ಹಾಕಿ ಮಗುಚಿ ಹಾಕಿ ಕಾಯಿಸಿಕೊಂಡಿದ್ರೆ ಉಂಟಲ್ಲ, ನಮಗೆ ಎಷ್ಟೇ ದಿವಸ ಇರಲಿ, ಒಂದು ತಿಂಗಳಗಟ್ಟಲೆ ಇಟ್ಟರೂ ಸಹ ಇದು ಕ್ರಿಸ್ಪಿನೆಸ್ ಮತ್ತು ಅದರ ಟೇಸ್ಟಲ್ಲಿ ವ್ಯತ್ಯಾಸ ಆಗೋದಿಲ್ಲ.
ಇಲ್ಲದಿದ್ದರೆ ನಮಗೆ ಹೊರಗೆ ಮಾತ್ರ ಕೆಂಪಾಗ್ತದೆ, ಒಳಗೆ ಮೆತ್ತಗಾಗ್ತದೆ ಬೇಗ. ಆದ ಕಾರಣ ಬೆಂಕಿಯನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಟುಕೊಂಡು ಕಾಯಿಸಿಕೊಂಡ್ರೆ ಆಯಿತು. ನಿಧಾನಕ್ಕೆ ಒಮ್ಮೆಗೆ ಕೆಂಪಾದರೆ ಅದು ಬೇಗ ಮೆತ್ತಗಾಗ್ತದೆ, ಮತ್ತು ಒಮ್ಮೆಗೆ ಮಾತ್ರ ಗರಿ ಗರಿ ಇರ್ತದೆ, ಮತ್ತು ತಿನ್ನುವಾಗ ಉಂಟಲ್ಲ ಅದು ಮೆತ್ತಗಾಗ್ತದೆ.
ನೋಡಿ, ಇಲ್ಲಿ ನಾನು ತೆಂಗಿನ ಎಣ್ಣೆ ಹಾಗೆ ಕಾಯಿಸ್ತಾ ಇದ್ದೇನೆ. ಹಾಗೆ ಹೀಗೆ ನಿಧಾನವಾಗಿ ಕಾಯಿಸಿಕೊಂಡು ತಕೊಂಡ್ರೆ ಆಯಿತು. ಇವಾಗ ನೋಡಿ, ಕರ್ಜಿಕಾಯಿದು ಕಲರ್ ಚೇಂಜ್ ಆಗಿದೆ, ಗೋಲ್ಡನ್ ಬ್ರೌನ್ಗೆ ತಿರುಗಿದೆ. ಇವಾಗ ಇದನ್ನು ತೆಗೆಯುವ ಸಮಯ ಕೂಡ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ಇದನ್ನಿನ್ನು ಟಿಶ್ಯೂ ಹಾಕಿದ ಒಂದು ಪಾತ್ರೆಗೆ ತೆಗೆಯುವ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ, ಸೂಪರಾಗಿದೆ. ಟೇಸ್ಟಿಯಲ್ಲಿ ಕೂಡ ತುಂಬಾ ಅದ್ಭುತ ಆಗಿದೆ. ಸ್ನೇಹಿತರೆ, ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ಗೆ ಹೊಸಬ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ನಾಳೆ ಹೊಸ ಬ್ಲಾಗ್ ಅಥವಾ ರೆಸಿಪಿ ಒಂದು ಸಿಗೋಣ. ಅಲ್ಲಿಯವರೆಗೆ take care, bye bye, thank you ಸ್ನೇಹಿತರೆ. ರೆಸಿಪಿಯನ್ನು ಮಾಡಿ.